ಬಿಎಂಟಿಸಿ ಅಂದ್ರೆ ಬೆಂಗಳೂರು ಜನರ ಜೀವನಾಡಿ ಅಂತೀವಿ. ನಿತ್ಯವೂ ಲಕ್ಷಾಂತರ ಜನ ಸಂಚಾರ ಮಾಡ್ತಾರೆ. ಆದ್ರೆ ಇದೇ ಬಿಎಂಟಿಸಿ ಬಸ್ಸಲ್ಲಿ ಸೈಕೋಪಾತ್ ಒಬ್ಬ ರಕ್ತದ ಕೋಡಿ ಹರಿಸಿದ್ದಾನೆ. ಕೆಲಸದಿಂದ ಕಿತ್ತಾಕಿದ್ರು ಅನ್ನೋ ಸಿಟ್ಟಿಗೆ ಕಂಡಕ್ಟರ್ಗೆ ಚಾಕು ಹಾಕಿದ್ದಾನೆ.
ದೃಶ್ಯ ನಂಬರ್ ಒನ್, ಬಸ್ನಲ್ಲಿ ನುಗ್ತಾನೆ, ಕಂಡಕ್ಟರ್ ರಕ್ತ ಹರಿಸ್ತಾನೆ. ದೃಶ್ಯ ನಂಬರ್ ಟೂ, ಗ್ಲಾಸ್ ಪುಡಿ ಪುಡಿ ಮಾಡ್ತಾನೆ, ಸಿಕ್ಕ ಸಿಕ್ಕ ಜಾಗಕ್ಕೆ ಚುಚ್ತಾನೆ. ದೃಶ್ಯ ನಂಬರ್ ತ್ರೀ, ರಕ್ತಾಸುರನ ಅಟ್ಟಹಾಸಕ್ಕೆ ಬಸ್ನಲ್ಲಿದ್ದವರೆಲ್ಲ ಚೆಲ್ಲಾಪಿಲ್ಲಿ. ದೃಶ್ಯ number four, bus door lock, ಹೋಗಿ ಬಂತು ಹೆಣ್ಣು ಮಗಳ ಪ್ರಾಣ. ಶಿವ ಶಿವ, ಒಂದೊಂದು ದೃಶ್ಯವೂ ಘೋರ ಘನ ಘೋರ. ಬೆಂಗಳೂರಲ್ಲಿ ಎಲ್ಲೇಗಿದ್ರೂ ಸೇಫ್ ಅಲ್ಲ ಬಿಡಿ. ಯಾವಾಗ ಎಲ್ಲಿ ಬರ್ತಾರೋ, ಎಲ್ಲಿ ರಕ್ತದ ಕೋಡಿ ಹರಿಸ್ತಾರೋ ಒಂದೂ ಗೊತ್ತಾಗಲ್ಲ. ಈ ಬಿಎಂಟಿಸಿ ಬಸ್ನಲ್ಲಿ ಏನಿಲ್ಲ ಅಂದ್ರೂ ಐವತ್ತರಿಂದ ಅರವತ್ತು ಪ್ರಯಾಣಿಕರಿದ್ರು. ಆದ್ರೆ ಯಾರೊಬ್ಬರೂ ಏನೂ ಮಾಡೋ ಪರಿಸ್ಥಿತಿಯಲ್ಲಿ ಇರ್ಲಿಲ್ಲ. ಕೈಯಲ್ಲಿ ಚಾಕು, ಕಣ್ಣಲ್ಲಿ ರಕ್ತ ಕಾರುವಂತ ಸಿಟ್ಟು. ಯಾರ್ ತಾನೇ ಮುಂದೆ ಬರ್ತಾರೆ ಹೇಳಿ? ಹೀಗಾಗಿಯೇ ನಮ್ಮ ಜೀವ ಉಳಿಸ್ಕೊಂಡ್ರೆ ಸಾಕು ಅಂತ ಓಡ್ತಿದ್ರೆ ಹೊರತು ಈತನ ಹಿಡಿದು ಬುದ್ಧಿ ಕಲಿಸೋ ಕೆಲಸ ಮಾಡ್ಲಿಲ್ಲ. ಬಸ್ನಲ್ಲಿ ಕೂತಿದ್ದ ಸೈಕೋ ಇದ್ದಕ್ಕಿದ್ದಂತೆ ಕಿರುಚಿದ. ಇವನು ಯಾವನೋ ಪಕ್ಕಾ ಸೈಕೋನೇ ಕಣ್ರಿ. ಬಿಎಂಟಿಸಿ ಬಸ್ ಹತ್ತಿದ್ದ ಈತ ಇದ್ದಕ್ಕಿದ್ದಂತೆ ಕೂಗಾಡೋದಕ್ಕೆ ಶುರು ಮಾಡಿದ್ದ. ಒಂದಿಷ್ಟು ಹೊತ್ತು ನೋಡಿದ ಕಂಡಕ್ಟರ್, ಹೇ ಯಾಕೀ ಕೂಗಾಡ್ತಿದ್ಯಾ, ಸುಮ್ನಿರು ಅಂದಿದ್ದಾರೆ ಅಷ್ಟೇ. ಇಷ್ಟಕ್ಕೆ ಸಿಟ್ಟಿಗೆದ್ದವ ಬ್ಯಾಗ್ನಿಂದ ಚಾಕು ತೆಗೆದು ಚುಚ್ಚೇ ಬಿಟ್ಟಿದ್ದಾನೆ. ಯಾವಾಗ ಸೈಕೋ ಕೈಗೆ ಚಾಕು ಬಂತು, ಬಸ್ನಲ್ಲಿದ್ದವರೆಲ್ಲ ಕಂಗಾಲಾಗಿದ್ದಾರೆ. ಬಾಗಿಲು ಅಂತ ನೋಡ್ಲಿಲ್ಲ, ಕಿಟಕಿಯನ್ನು ಬಿಡ್ಲಿಲ್ಲ, ಸಿಕ್ಕ ಜಾಗದಲ್ಲೆಲ್ಲ ತಲೆ ಹಾಕಿ ಕೆಳಗೆ ಹಾರಿದ್ದಾರೆ. ಬಸ್ನಲ್ಲಿದ್ದ ಬಹುತೇಕರೆಲ್ಲ ಖಾಲಿಯಾಗ್ತಿದ್ದಂತೆ ಒಬ್ಬೇ ಒಬ್ಬ ಯುವತಿ ಲಾಕ್ ಆಗಿದ್ದಾಳೆ. ಎಲ್ಲಿ ಹೋಗೋದು ಅಂತ ಗೊತ್ತಾಗ್ತಿಲ್ಲ, ಏನ್ ಮಾಡೋದು ಅನ್ನೋದು ಗೊತ್ತಾಗ್ತಿಲ್ಲ. ಇಲ್ಲೇ ಇದ್ರೆ ಕೊಂದೇ ಬಿಡ್ತಾನೆ ಅನ್ನೋ ಭಯದಲ್ಲಿ ಡ್ರೈವರ್ ಸೀಟಿನಿಂದ ಎಗರಿ ಎಸ್ಕೇಪ್ ಆಗಿದ್ದಾಳೆ.
ಯಾವಾಗ ಇಡೀ ಬಸ್ ಖಾಲಿ ಆಯ್ತು, ಸೈಕೋ ಒಬ್ಬನೇ ಬಸ್ನಲ್ಲಿ ಲಾಕ್ ಆಗಿದ್ದಾನೆ. ಡೋರ್ ಬಂದ್ ಆಗಿದ್ರಿಂದ ಹೊರಗೆ ಹೋಗೋದಕ್ಕೆ ಆಗಿಲ್ಲ. ತನ್ನ ಸಿಟ್ಟನ್ನೆಲ್ಲ ಬಸ್ನ ಗ್ಲಾಸ್ ಮೇಲೆ ತೋರಿಸಿಕೊಂಡಿದ್ದಾನೆ. ಕೊನೆಗೆ ಚಾಕು ಇರಿತಕ್ಕೊಳಗಾಗಿದ್ದ ಬಿಎಂಟಿಸಿ ಕಂಡಕ್ಟರ್ ಯೋಗೇಶ್ ರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕೆಲಸದಿಂದ ಕಿಕ್ಔಟ್ ಮಾಡಿದ್ದಕ್ಕೆ ಸಿಟ್ಟಿಗೆದ್ದಿದ್ದ ಸೈಕೋ. ಜಾರ್ಖಂಡ್ ಮೂಲದ ಹರಿಸಿನ್ಹಾ ಪಕ್ಕಾ ಸೈಕೋ ಗಿರಾಕಿ. ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ ಈತನನ್ನ ಮ್ಯಾನೇಜರ್ ಕಿಕ್ಔಟ್ ಮಾಡಿದ್ರಂತೆ. ಇದರಿಂದ ಸೈಕೋ ಸಿನ್ಹಾನ ಪಿತ್ತ ನೆತ್ತಿಗೇರಿತ್ತು. ನನ್ನನ್ನ ಕೆಲಸದಿಂದ ಕಿತ್ತಾಕಿದ ಮ್ಯಾನೇಜರ್ಗೆ ಒಂದು ಗತಿ ಕಾಣಿಸ್ಬೇಕು ಅಂತ ತಾನು ಕೆಲಸ ಮಾಡ್ತಿದ್ದ ಕಂಪನಿ ಬಳಿ ಹೋಗಿದ್ದ. ಆದ್ರೆ ಅಲ್ಲಿ ಯಾರೂ ಸಿಗದಿದ್ದಾಗ ವಾಪಸ್ ಮನೆಗೆ ಹೊರಟವ ಇದೇ ಬಿಎಂಟಿಸಿ ಬಸ್ ಹತ್ತಿದ್ದ. ಮ್ಯಾನೇಜರ್ ಸಿಗ್ಲಿಲ್ಲ ಅನ್ನೋ ಫ್ರಸ್ಟ್ರೇಷನ್ನಲ್ಲಿದ್ದವ ಕಂಡಕ್ಟರ್ನ ರಕ್ತದ ರುಚಿ ನೋಡಿದ್ದಾನೆ.
ಕಟ್ಟಿಂಗು ಮೊಬೈಲಲ್ಲಿ ಶೂಟ್ ಮಾಡಿ ಎಮ್ ಡಿ ಕಳಿಸಿದ್ದೀನಿ. ಅವ್ರ ಮೇಲೆ ಆ್ಯಕ್ಷನ್ ತೊಗೋಬೇಕಾಗತ್ತೆ.
ಕರುನಾಡಲ್ಲಿ ಹೆಚ್ಚಾಯ್ತು ಹಿಂದಿ ವಾಲಾಗಳ ಹುಚ್ಚಾಟ. ಕರ್ನಾಟಕ ಅಂದ್ರೆ one of the coolest place ಅಂತಾರೆ. ಆದ್ರೆ ಈ ಹಿಂದಿ ವಾಲಾಗಳು ತುಂಬಿಕೊಂಡ ಮೇಲೆ ಅವರು ಆಡಿದ್ದೇ ಆಟ ಆಗ್ತಿದೆ. ಮೊನ್ನೆ ಮೊನ್ನೆಗಷ್ಟೇ ಉತ್ತರ ಭಾರತದ ಯುವತಿಯೊಬ್ಬಳು ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಳು. ನಾರ್ತಿಗಳು ಬೆಂಗಳೂರು ಬಿಟ್ಟು ಹೋದ್ರೆ ನಿಮ್ಮ ಸಿಟಿ ಫುಲ್ ಖಾಲಿ ಹೊಡೆಯುತ್ತೆ, ಪಿಜಿಗಳೆಲ್ಲ ಖಾಲಿ ಖಾಲಿ ಆಗ್ತಾವೆ, ಕೋರಮಂಗಲ ಕ್ಲಬ್ಗಳು ಪಣಗುಟ್ಟಬೇಕಾಗತ್ತೆ, ನಮ್ಮ ಬಗ್ಗೆ ಮಾತಾಡೋದಕ್ಕೂ ಮೊದಲು ಯೋಚನೆ ಮಾಡಿ ಮಾತಾಡಿ ಅಂತ ವಿಡಿಯೋ ಒಂದನ್ನ ಅಪ್ಲೋಡ್ ಮಾಡಿದ್ಲು. ಇದು ವೈರಲ್ ಆಗ್ತಿದ್ದಂತೆ ಕೆಲಸದಿಂದಲೇ ಕಿಕ್ಔಟ್ ಮಾಡಲಾಗಿತ್ತು. ಕನ್ನಡಿಗರನ್ನ ಕೆಣಕಿ ಉಳಿದವರಿಲ್ಲ ಅನ್ನೋದನ್ನ ಈ ಮೂಲಕ ತೋರಿಸಿಕೊಡಲಾಗಿತ್ತು.
और मैं चाहती हूँ कि मुझे सिर्फ आपका प्यार मिले और बिल्कुल भी आपका दिल मेरी वजह से ना दुखे। So sorry.
ಇಷ್ಟೆಲ್ಲ ರಂಪಾಟವಾಗಿರುವಾಗ ಈ ಸೈಕೋ ಹಿಂಗೆಲ್ಲ ಮಾಡಿರೋದು ಕನ್ನಡಿಗರನ್ನ ಇನ್ನಷ್ಟು ಕೆಣಕಿದೆ. ನೋಡಿ ಈ ವಲಸಿಗರ ಹುಚ್ಚಾಟ ಹೇಗಿದೆ ಅಂತ ಸಿಟ್ಟಿಗೆದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ರೀಪೋಸ್ಟ್ ಮಾಡಲಾರಂಭಿಸಿದ್ದಾರೆ.
ದಯಮಾಡಿ ವಲಸೆ ನೀತಿಯನ್ನ ತನ್ನಿ. ಈ ರೀತಿ ಅತಿಯಾದ ವಲಸೆಯಿಂದ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮ ಒಂದು ವಾತಾವರಣವನ್ನೇ ಹಾಳು ಮಾಡ್ತಕ್ಕಂಥ ಕೆಲಸವನ್ನ ಇವರು ಮಾಡ್ತಾ ಇರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಇದನ್ನು ಸಹಿಸೋದಕ್ಕೆ ಸಾಧ್ಯ ಇಲ್ಲ.
ಒಟ್ನಲ್ಲಿ ಜಾರ್ಖಂಡ್ನ ಸೈಕೋ ಮಾಡಿದ ಅವಾಂತರ ಬಿಎಂಟಿಸಿ ಪ್ರಯಾಣಿಕರ ನಿದ್ದೆಗೆಡಿಸಿರೋದಂತೂ ಸುಳ್ಳಲ್ಲ. Muniraju, crime bureau, news eighteen, Bengaluru.
ಆಕೆ ಬ್ಯೂಟಿ ಪಾರ್ಲರ್ ಬ್ಯೂಟಿ. ಸ್ನೇಹಿತನಿಂದ ಪರಿಚಯ ಆದವಳು ಪ್ರೇಯಸಿಯೂ ಆಗಿದ್ಲು. ಬಾಯ್ ಫ್ರೆಂಡ್ ಇದ್ರೂ ಕೂಡ ಮೂರ್ನಾಲ್ಕು ಹುಡುಗರ ಜೊತೆ ಚಾಟಿಂಗ್ ನಲ್ಲಿ ಬ್ಯುಸಿಯಾಗಿರ್ತಿದ್ಲಂತೆ. ಹೀಗಾಗಿ ನಿನ್ನ ಸಹವಾಸವೇ ಬೇಡ ಅಂತ ದೂರ ಹೋಗೋದಕ್ಕೆ ನೋಡಿದ್ದ. ಆದ್ರೆ ನಿನ್ನೆ ಸಂಜೆ ರೂಮ್ಗೆ ಕರೆಸ್ಕೊಂಡವಳು ಭರ್ಜರಿ ಪಾರ್ಟಿ ಮಾಡಿದ್ಲು. ಆಮೇಲೆ ನಡೆದಿದ್ದೇ ದುರಂತ.
ಅಲೆಲೆಲೆಲೆಲೆಲೆ, ಅದೇನ್ ಹಾಡು, ಅದೇನ್ ಡ್ಯಾನ್ಸು! ಮಂಡಿ ಮೇಲ್ ಚಡ್ಡಿ ಹಾಕ್ಕೊಂಡು ಹೀಗೆ ವಿಡಿಯೋ ಮಾಡ್ತಿದ್ರೆ ಗಂಡ ಹೈಕ್ಳ ಜೀವ ಅದ್ ಹೇಗೆ ತಡ್ಕೋಬೇಕು ಹೇಳಿ? ಮೊದಲೇ ಪ್ರಾಯದ ವಯಸ್ಸು, ಲವ್ವು ಗಿವ್ವು ಅನ್ನೋದ್ ಜೋರಾಗಿಯೇ ನಡೀತಿತ್ತು. ಅದರಲ್ಲೂ ಸೀರಿಯಲ್ ನಟಿ ಬೇರೆ. ಬಣ್ಣದ ಲೋಕಕ್ಕೆ ಕಾಲಿಟ್ರೆ ಮುಗಿದೇ ಹೋಯ್ತು, ಜೀವನ ಅನ್ನೋದು ಜಿಂಗಾಲಾಲ ಆಗಿ ಹೋಗುತ್ತೆ. ಹೀಗಾಗಿಯೋ ಏನೋ ಈ ಸುರಸುಂದರಿ ಕೂಡ ಬಿಂದಾಸ್ ಲೈಫ್ ನಡೆಸ್ತಿದ್ಲು. ಸಿಂಗಲ್ ರೂಮು ಜೊತೆಗೆ ಬಾಯ್ ಫ್ರೆಂಡು, ಇಳಿ ಸಂಜೆ ಹೊತ್ತಲ್ಲೇ ಗುಂಡು ತುಂಡಿನ ಪಾರ್ಟಿ. ಇನ್ನೇನ್ ಬೇಕು ಹೇಳಿ? ಈ ಪ್ರಾಯದ ಹೆಣ್ಮಗಳ ಪಾಲಿಗೆ ಸ್ವರ್ಗ ಅನ್ನೋದು ಮೂರೇ ಗೇಣಲ್ ನೇತಾಡ್ತಿತ್ತು. ಬೆಳಿಗ್ಗೆ ಡಿಂಗು ಡಾಂಗು, ಸಂಜೆ ಎಣ್ಣೆ ಮೀಟಿಂಗ್. ಇನ್ಸ್ಟಾ ಸುಂದರಿ ಅಮಾಯಕನ ಪ್ರಾಣ ತೆಗೆದಳ ಮದನಾರಿ. ಇವಳು ಮಾಡಿರೋ ಒಂದೊಂದು ರೀಲ್ಸ್ಗೂ ಇವಳ ರಿಯಲ್ ಲೈಫ್ಗೂ ಸರಿಯಾಗಿ ಸೂಟ್ ಆಗ್ತಿದೆ ಬಿಡಿ. ಇವನೇ ನೋಡಿ ಈ ಸಿಂಡ್ರಲ್ಲಾ ಬ್ಯೂಟಿಯ ಪ್ರೇಮಪಾಶಕ್ಕೆ ಬಿದ್ದು ಬಲಿಯಾದ ಅಮಾಯಕ. ಫ್ಲವರ್ ಡೆಕೋರೇಷನ್ ಕೆಲಸ ಮಾಡ್ಕೊಂಡಿದ್ದ ಮದನ್ ತಾನಾಯ್ತು ತನ್ನ ಬದುಕಾಯ್ತು ಅಂತ ಇದ್ದ. ಆದ್ರೆ ಎಂಟು ತಿಂಗಳ ಹಿಂದೆ ಪುನೀತ್ ಅನ್ನೋ ಸ್ನೇಹಿತನ ಮೂಲಕ ಈ ವೀಣಾಳ ಪರಿಚಯವಾಗಿದೆ. ಸಿಂಡ್ರೆಲ್ಲಾ ಬ್ಯೂಟಿ ಪಾರ್ಲರ್ನಲ್ಲಿ ಕೆಲಸ ಮಾಡ್ತಿದ್ದ ಇದೇ ಸಿಂಡ್ರೆಲ್ಲಾ ಕಣ್ಣಲ್ಲೇ ಕೋಲ್ಮಿಂಚು ಹರಿಸಿದ್ದಳು. ನೋಡೋದಕ್ಕೂ ಸಖತ್ತಾಗಿಯೇ ಇದ್ದಾಳೆ. ಇಬ್ರದ್ದೂ ಇನ್ನೂ ಹರೆಯದ ವಯಸ್ಸು, ಬುದ್ಧಿ ಬೇಡ ಅಂದ್ರೂ ಮನಸ್ಸು ಕೇಳ್ಬೇಕಲ್ಲ. ಹಿಂಗಾಗಿ ಈ ಮದನ ಕುಮಾರ ಮದನ ಕಾಮರಾಜ ಆಗೋದಕ್ಕೆ ಬಹಳ ಸಮಯ ಹಿಡಿಯಲಿಲ್ಲ. ಈತನ ಜೊತೆ ಪ್ರೀತಿ ಪ್ರೇಮ ಅಂತಿದ್ದವಳು ಬೇರೆ ಹುಡುಗರ ಜೊತೆಗೂ ಚಾಟಿಂಗ್ ಮೀಟಿಂಗ್ ಅಂತ ಜೋರಾಗಿಯೇ ನಡೆಸ್ತಿದ್ಲು. ಯಾವಾಗ ಈ ವಿಷಯ ಮದನನಿಗೆ ಗೊತ್ತಾಯ್ತೋ ವೀಣಾಳ ವೀಣೆ ಸಹವಾಸವೇ ಬೇಡ ಅಂತ ದೂರವಾಗಿದ್ದ.
ಅಲ್ಲಿ ಅವನು ಅವನೊಬ್ಬನ ಕೈಯಲ್ಲಿ ಆಗಲಿಲ್ಲ. ಅಲ್ಲಿ ಆ ಮನೇಲಿ ಏನೋ ನಡೆದೈತೆ, ಅದು ಒಬ್ಬಂದು ಆ ಹುಡುಗಿ ಕೈಯಲ್ಲಿ ಆಗಿರೋದಲ್ಲ, ಅದು ಯಾರೋ ಬೇರೆಯವರೆಲ್ಲ ಸೇರಿ ಮಾಡವ್ರೆ. ಅದಕ್ಕೆ ನ್ಯಾಯ ನೀವು ತೀರ್ ನೀವು ನಮಗೆ ನ್ಯಾಯ ಕೊಡಿಸ್ಬೇಕಷ್ಟೇ, ಅಷ್ಟೇನೆ. ಹಾಂ, ಅಷ್ಟೇ. ನಮಗೆ ಒಂದು ತಿಂಗಳಿರ್ಬೋದು ನಮ್ಗೆ ಗೊತ್ತಾಗಿ, ಅದಕ್ಕೆ ಮುಂಚೆ ನಮ್ಗೆ ಗೊತ್ತಿಲ್ಲ. ಆ ಹುಡುಗಿ ಭಾಳ ಟಾರ್ಚರ್ ಕೊಡ್ತಾಳೆ. ಆ ಮನೇಲಿ ಏನೋ ನಡೆದೈತೆ, ಆ ಮನೇಲಿ ಏನು ನಡೆದೈತೆ ಪೊಲೀಸ್ ಅಧಿಕಾರಿಗಳು ಅದನ್ನು ತನಿಖೆ ಮಾಡಿ ನನ್ನ ಮಗನಿಗೆ ನ್ಯಾಯ ಕೊಡಿಸ್ಬೇಕು, ನಮಗೆ ನ್ಯಾಯ ಕೊಡಿಸ್ಬೇಕು.
ಯಾವಾಗ ಮದನ್ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡಿದ್ನೋ ವೀಣಾ ನಖಶಿಕಾಂತ ಉರಿದು ಹೋಗಿದ್ದಾಳೆ. ಕಂಠಪೂರ್ತಿ ಕುಡ್ಕೊಂಡು ಮದನ್ನ ಮನೆ ಮುಂದೆ ಹೋಗಿ ದೊಡ್ಡ ಹೈಡ್ರಾಮಾವನ್ನೇ ಮಾಡಿದ್ದಾಳೆ. ನೀನು ನನ್ನ ಮದುವೆ ಆಗದಿದ್ರೆ ಸುಮ್ಮನೆ ಬಿಡಲ್ಲ, ನಿಮ್ಮ ಕುಟುಂಬದ ಮಾನ ಮರ್ಯಾದೆ ತೆಗೀತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿದ್ದಳಂತೆ.
ಈಕೆ ಹಿನ್ನೆಲೆ ಬಗ್ಗೆ ಕೇಳಿದ್ರೆ ಅನೇಕರು ಈಕೆ ಬಗ್ಗೆ ಕಂಪ್ಲೇಂಟ್ಗಳನ್ನು ಕೊಟ್ಟಿದ್ದಾರೆ ಬೇರೆ ಬೇರೆ ಸ್ಟೇಷನ್ಗಳಲ್ಲಿ. ಈಕೆ ಯಾರು, ಬೆಂಗಳೂರು ಈಕೆ ಏನು ಮಾಡ್ತಾ ಇದ್ದಾಳೆ, ಈಕೆ ಹಿಂದೆ ಯಾರ್ಯಾರಿದ್ದಾರೆ, ತನಿಖೆಗಳಾಗಬೇಕು. ಈ ರೀತಿ ಅಮಾಯಕ ಮಕ್ಕಳ ಜೊತೆಲಿ ಚಲಾಟ ಆಡೋದು.
ಪ್ರೀತಿ ಪ್ರೇಮ ಅಂತೇಳಿ ಪರಿಚಯ ಮಾಡಿಕೊಂಡು ಆ ಮಕ್ಕಳ ಜೊತೆಯಲ್ಲಿ ಚೆಲ್ಲಾಟ ಆಡುವಂಥದ್ದು, ಈ ಬಹುಶಃ ಇದನ್ನೆಲ್ಲ ನೋಡ್ತಾ ಒಂದು ದೊಡ್ಡ ಮಟ್ಟದ ಹನಿ ಟ್ರಾಪ್ ಅಂತ ನಾನು ಭಾವಿಸ್ತೇನೆ. ಇದು ತನಿಖೆ ಆಗಬೇಕು. ಇನ್ನು ಎಷ್ಟು ಜನ ಹುಡುಗರು ಇದಕ್ಕೆ ಬಲಿಯಾಗಬಾರ್ದು.
ಇಳೀ ಸಂಜೆ ಹೊತ್ತಲ್ಲೇ ನಡೆದಿತ್ತು ಗುಂಡು ತುಂಡಿನ ಪಾರ್ಟಿ. ಮದನ್ ಎಷ್ಟೇ ದೂರ ಮಾಡಿದ್ರೂ ಈ ಸುಪ್ನಾತಿ ಸುಬ್ಬಿ ಮಾತ್ರ ಈತನಿಂದ ದೂರ ಆಗಿರಲಿಲ್ಲ. ನಿನ್ನೆ ಸಹ ಫೋನ್ ಮಾಡಿ ರೂಮ್ಗೆ ಕರೆಸ್ಕೊಂಡಿದ್ದಾಳೆ. ಆಮೇಲೆ ನಾನ್ ವೆಜ್ ಊಟದ ಜೊತೆ ಹಾಟ್ ಡ್ರಿಂಕ್ಸ್ ತರಿಸ್ಕೊಂಡು ಫುಲ್ ಟೈಟ್ ಆಗಿದ್ಲು. ಎಣ್ಣೆ ನಶೆಯಲ್ಲಿ ತೇಲ್ತಿದ್ದವಳು ಮೊದಲೇ ಕಂಟ್ರೋಲ್ ತಪ್ಪಿದ್ದಳು. ಈ ವೇಳೆ ಇಬ್ಬರ ಮಧ್ಯೆ ಅದೇನಾಯ್ತೋ ಗೊತ್ತಿಲ್ಲ, ಹುಡುಗಿ ರೂಮ್ನಲ್ಲೇ ಮದನ್ ನೇಣಿಗೆ ಶರಣಾಗಿದ್ದಾನೆ.
ಸರ್ ಆದರೆ ಆ ಹುಡುಗಿ ತುಂಬ ಟಾರ್ಚರ್ ಮಾಡ್ತಾಯಿದ್ಲು ಸರ್. ಯಾವ ಥರ ಅಂದರೆ, ನೀನು ಬಂದಿಲ್ಲ ಅಂದರೆ ನಾನು ಸೂಸೈಡ್ ಮಾಡ್ಕೊಂಬಿಡ್ತೀನಿ, ಕೈ ಕುಯ್ಕೊಂಬಿಡ್ತೀನಿ. ಎಷ್ಟೊಂದು ಕಿತ ನಾನೇ ಹೋಗಿ ನೇಣು ಹಾಕ್ಕೊತ ಇದ್ದವಳು ನಾನೇ ಕಳ್ಸಿದ್ದೀನಿ ಸರ್. ನೀನು ನನ್ನ ಮದುವೆ ಆಗಬೇಕು, ನೀನು ನನ್ನ ಜೊತೆನೇ ಇರಬೇಕು, ನೀನು ನನ್ನ ಲವ್ ಮಾಡಬೇಕು, ಆ ಥರ ಆ ಥರ ಎಲ್ಲ. ಯಾವುದೇ ಗಂಡ್ಸ್ಗಾಗಲಿ ಒಂದು ಹೆಂಗ್ಸು ಹುಡುಗ ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ರೆ ಬೇರೆ ಥರ ಸರ್, ಒಂದು ಹೆಂಗ್ಸು ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ರೆ ಅದೇ ಥರ.
ಹತ್ತು ವರ್ಷದ ಹಿಂದೆ ಮಗಳು, ಈಗ ಮಗನ ದುರಂತ ಅಂತ್ಯ. ಮದನ್ ತಂದೆ ತಾಯಿಗೀಗ ದಿಕ್ಕು ದೆಸೆಯಿಲ್ಲದಂತಾಗಿದೆ. ಯಾಕಂದ್ರೆ ಇದ್ದಿದ್ದೇ ಇಬ್ಬರು ಮಕ್ಕಳು. ಹತ್ತು ವರ್ಷದ ಹಿಂದೆ ಮಗಳು ಮೋನಿಶಾ ಅನಾರೋಗ್ಯದಿಂದ ಸಾವನ್ನಪ್ಪಿದ್ದಳು. ಮಗಳ ಸಾವಿನ ನೋವನ್ನ ಮಗನ ಮುಖ ನೋಡ್ಕೊಂಡು ಕಳೀತಿದ್ರು. ಆದ್ರೀಗ ಇಪ್ಪತ್ತೈದು ವರ್ಷದ ಮಗನೂ ನೇಣಿಗೆ ಕೊರಳೊಡ್ಡಿದ್ದಾನೆ. ಇಬ್ಬರು ಮಕ್ಕಳನ್ನ ಕಳ್ಕೊಂಡ ಕುಟುಂಬ ಕಣ್ಣೀರಲ್ಲಿ ಕೈ ತೊಳೆಯುತ್ತಿದೆ. ನನ್ನ ಮಗ ಆತ್ಮಹತ್ಯೆ ಮಾಡಿಕೊಂಡಿಲ್ಲ, ಇದು ಕೊಲೆಯಂತ ಹೆತ್ತವರು ಆರೋಪ ಮಾಡುತ್ತಿದ್ದಾರೆ. ಹೀಗಾಗಿ ಹುಳಿಮಾವು ಪೊಲೀಸ್ ಠಾಣೆಯಲ್ಲಿ ಅಟ್ರಾಸಿಟಿ ಕೇಸ್ ದಾಖಲಾಗಿದ್ದು, ರೀಲ್ಸ್ ರಾಣಿಯನ್ನ ಎತ್ತಾಕೊಂಡು ಹೋಗಿದ್ದಾರೆ. ಇದರಲ್ಲಿ ಹುಡುಗಿ ತಪ್ಪೋ ಹುಡುಗನ ತಪ್ಪೋ ಗೊತ್ತಿಲ್ಲ, ಆದ್ರೆ ಒಂದು ಜೀವ ಹೋಗಿದ್ದು ಮಾತ್ರ ದುರಂತ. Adur Chandru, news eighteen, Anekal.
Darshan ಗ್ಯಾಂಗ್ನ ಮೂವರಿಗೆ ಕೊನೆಗೂ ಜಾಮೀನು ಸಿಕ್ಕಿದೆ. ಹತ್ತು ದಿನದಿಂದ ಶ್ಯೂರಿಟಿ ಕೊಡೋದಕ್ಕಾಗದೆ ಪರದಾಡ್ತಿದ್ದವರು ಇವತ್ತು ಹೊರ ಬಂದಿದ್ದಾರೆ. ಬಾಸ್ ಇದ್ದಾರೆ ಅಂತ ಕೊಲೆ ಕೇಸನ್ನ ತಮ್ಮ ತಲೆ ಮೇಲೆ ಹಾಕೊಂಡವರಿಗೀಗ ನಿಜ ದರ್ಶನವಾಗಿದೆ.
ದರ್ಶನ್ ಅವ್ರನ್ನ ಸೇವ್ ಮಾಡ್ಲಿಕ್ಕೆ ಅಂತ ನೀವು ಸರೆಂಡರ್ ಆಗಿದ್ರಿ, ಅವ್ರ ಕಡೆಯಿಂದ ಏನು ಸಹಾಯ ಆಗಿಲ್ವಾ ಅಂತ?
ಇಲ್ಲ ಇಲ್ಲ, ಆ ಥರ ಏನು ಇದಾಗಿಲ್ಲ.
ಅದೇನೋ ಹೇಳ್ತಾರಲ್ಲ, ಹೇಳೋದ್ ವೇದಾಂತ ತಿನ್ನೋದ್ ಬದ್ನೆಕಾಯಿ ಅಂತ. ಇದಕ್ಕೆ ಅನ್ಸತ್ತೆ ಟೈಮ್ ಕೆಟ್ಟಾಗ ಯಾವ ಬಾಸು ಬರಲ್ಲ, ಯಾವ ಹೀರೋನು ಕಣ್ಣೆತ್ತಿ ನೋಡಲ್ಲ, ನಮ್ಮ ತಲೆಗೆ ನಮ್ಮದೇ ಕಾಯಿ. ನಟ ದರ್ಶನ್ ವಿಷಯದಲ್ಲೂ ಇದೇ ಆಗಿದ್ದು. ತಮ್ಮನ್ನ ನಂಬ್ಕೊಂಡವರ ಬಗ್ಗೆ ದರ್ಶನ್ ಡೈಲಾಗ್ ಹೊಡೆದಿದ್ದೇ ಹೊಡೆದಿದ್ದು, ಅವರಿಂದನೇ ನಾನು ಅನ್ನ ತಿನ್ನೋದು, ನಾನು ಯಾವತ್ತೂ ಅವರನ್ನ ಬಿಟ್ಕೊಡಲ್ಲ ಅಂತ. ಆದ್ರೆ ಈ ಮೂವರ ಸ್ಥಿತಿ ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಬಾಸಿದ್ದಾರೆ, ನಮ್ಮನ್ನ ಬಿಟ್ಕೊಡಲ್ಲ ಅನ್ನುವಂಥ ನಂಬಿಕೆ ಮೇಲೇನೆ ಈ ಮೂವರು ಕೊಲೆಯ ಪಟ್ಟವನ್ನ ಕಟ್ಕೊಂಡಿದ್ರು. ನಾವು ಒಳಗೆ ಹೋದ್ರು ನಮ್ ಬಾಸ್ ಕಾಪಾಡ್ತಾನೆ ಅಂತಾನೆ ಇಷ್ಟು ದಿನ ಕಾದು ಕುಳ್ತಿದ್ರು. ಆದ್ರೆ ದರ್ಶನ್ ಮಾತ್ರ ಇವರ ಯಾರ ಬಗ್ಗೆಯೂ ಕೂಡ ತಲೆ ಕೆಡಿಸಿಕೊಳ್ಳೇ ಇಲ್ಲ. ತಾನೊಬ್ಬ ಹೊರ ಬಂದ್ರೆ ಸಾಕು ಅಂತ ಈ ಕ್ಷಣದವರೆಗೂ ಕೂಡ ಹೋರಾಡ್ತಿದ್ದಾರೆ ವಿನಃ ತನ್ನನ್ನ ನಂಬಿ ಬಂದವರ ಬಗ್ಗೆ ಒಂದೇ ಒಂದು ದಿನವೂ ಕೂಡ ಯೋಚನೆ ಮಾಡ್ಲೇ ಇಲ್ಲ. ಹೆಸರಿಗಷ್ಟೇ ಡಿ ಬಾಸ್ ಆದ್ರೆ ಹೊರತು ಈ ಮೂವರ ಪಾಲಿಗೆ ಆಗ್ಲೇ ಇಲ್ಲ.
ಕೊಲೆ ಮಾಡಿದ್ದು ಬಾಸ್, ಶಿಕ್ಷೆ ಅನುಭವಿಸಿದ್ದು ಅಮಾಯಕರು. ಇದಕ್ಕೆ ಅಲ್ವಾ ಹೇಳೋದು ಇದು ಸ್ವಾರ್ಥಿಗಳ ಪ್ರಪಂಚ ಅಂತ. ನಾನು ನನ್ನದು ಅಂತ ತಮ್ಮ ಸ್ವಾರ್ಥವನ್ನ ನೋಡ್ಕೊಳ್ಳೋರೆ ಹೆಚ್ಚು. ಚೆನ್ನಾಗಿದ್ದಾಗ ಮಾತ್ರ ಉದ್ದುದ್ದ ಡೈಲಾಗ್ ಹೊಡೆಯೋದು, ಟೈಮ್ ಕೆಟ್ಟಾಗ ಯಾರು ಬೇಡ. ಇವತ್ತು ತುಮಕೂರು ಜೈಲಿನಿಂದ ರಿಲೀಸ್ ಆಗಿ ಬಂದಿದ್ದಾರಲ್ಲ A fifteen Karthik, A sixteen Keshavamurthy, A seventeen Nikhil Nayak, ಇವರು ಕೊಲೆ ಮಾಡಿದವರಲ್ಲ. ಬಾಸ್ ಇದ್ದಾರೆ ಅನ್ನುವಂಥ ಧೈರ್ಯದಲ್ಲೇ ಸ್ವಾಮಿ ಹೆಣವನ್ನ ಸಾಗಾಟ ಮಾಡಿ ಸೆರೆಮನೆಯನ್ನ ಸೇರ್ಕೊಂಡಂತವರು. ದರ್ಶನ್ ಅವರೇ ಮಾತು ಕೊಟ್ಮೇಲೆ ನಮ್ಗೆ ಯಾಕೆ ಟೆನ್ಷನ್ ಅಂತ ಬಕ ಪಕ್ಷಿಗಳಂತೆ ಕಾಯ್ತಿದ್ದಂಥವರು. ಆದ್ರೆ ದರ್ಶನ್ ಮಾತ್ರ ಇವರ ಪಾಲಿಗೆ ಬಾಸ್ ಆಗ್ಲೇ ಇಲ್ಲ. ಹೀಗಾಗಿನೇ ಜಾಮೀನು ಸಿಕ್ಕಿ ಹತ್ತು ದಿನ ಆದ್ರೂ ಕೂಡ ಹೊರ ಬರೋದಕ್ಕೆ ಇಷ್ಟೊಂದು ಪರದಾಡಿದ್ದು. ಎರಡು ಲಕ್ಷ ಹಣ ಇರಲಿಲ್ಲ, ಶ್ಯೂರಿಟಿಗೂ ಯಾರು ಬರಲಿಲ್ಲ. ಸೆಪ್ಟೆಂಬರ್ ಇಪ್ಪತ್ತ್ ಮೂರರಂದು ಕೇಶವಮೂರ್ತಿ, ಕಾರ್ತಿಕ್ ಹಾಗೂ ನಿಖಿಲ್ಗೆ ಕೋರ್ಟ್ ಷರತ್ತುಬದ್ಧ ಜಾಮೀನನ್ನ ಕೊಟ್ಟಿತ್ತು. ಎರಡು ಲಕ್ಷ ಹಣ ಹಾಗೂ ಇಬ್ಬರು ಶ್ಯೂರಿಟಿದಾರರನ್ನ ಮುಂದಿಟ್ಟು ಹೊರಗಡೆ ಹೋಗಿ ಅಂತ ಸೂಚನೆ ಕೊಟ್ಟಿತ್ತು. ಇದೆಲ್ಲ ಆಗಿ ಇವತ್ತಿಗೆ ಹತ್ತು ದಿನವೇ ಆಗೋಯ್ತು. ಇವರ ಸ್ಥಾನದಲ್ಲಿ ದರ್ಶನ್ ಇದ್ದಿದ್ರೆ ಜಾಮೀನು ಆದೇಶ ಬಂದ ದಿನವೇ ಹೊರ ಬರ್ತಾ ಇದ್ರು. ಆದ್ರೆ ಇವರ ಪರಿಸ್ಥಿತಿ ಹಾಗಿಲ್ಲ. ಮನೆಯಲ್ಲಿ ಕಿತ್ತು ತಿನ್ನುವಂತ ಬಡತನ, ಎರಡು ಲಕ್ಷ ಹೊಂದಿಸೋದು ಅಂದ್ರೆ ತಮಾಷೆ ಮಾತಲ್ಲ. ಹೀಗಾಗಿನೇ ಇಷ್ಟು ದಿನ ಈ ಮೂವರ ಹೆತ್ತವರು ಪರದಾಡಿದ್ದು. ಅವರಿವರ ಕಾಲನ್ನ ಹಿಡಿದು ಹಣ ಹೊಂದಿಸಿ ಈಗ ಶ್ಯೂರಿಟಿಯನ್ನ ಕೊಟ್ಟಿದ್ದಾರೆ.
ಏನೂ ಆಗಿಲ್ಲ, ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಲೇಟ್ ಆಗಿದೆ ಅಷ್ಟೇ, ಇನ್ನೇನಿಲ್ಲ. ಮನೆಯವ್ರು ಕಟ್ಸಿ ಇವಾಗ ಬಿಡಿಸ್ಕೊಂಡಿದ್ದಾರೆ ಅಷ್ಟೇ, ಇನ್ನೇನಿಲ್ಲ.
ದರ್ಶನ್ ಅವ್ರನ್ನ ಸೇವ್ ಮಾಡ್ಲಿಕ್ಕೆ ಅಂತ ನೀವು ಸರೆಂಡರ್ ಆಗಿದ್ರಿ, ಅವ್ರ ಕಡೆಯಿಂದ ಏನು ಸಹಾಯ ಆಗಿಲ್ವಾ ಅಂತ?
ಇಲ್ಲ ಇಲ್ಲ, ಆ ಥರ ಏನು ಇದಾಗಿಲ್ಲ ಬಿಡಿ.
ನಮ್ಮ ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು, ಸರಿನಾ? ಶ್ಯೂರಿಟಿ ಸಿಗ್ತಾ ಇರಲಿಲ್ಲ. ಆಮೇಲೆ ನಮ್ಮ ರೆಡಿ ಮಾಡಿ ಕೊಟ್ಟಿದ್ದಾರೆ, ಸರಿನಾ
ಏನ್ ನಡೀತು, ಏನಾಯ್ತು ಈಗ? ಅಲ್ಲ, ಏನಾಯ್ತು ಈಗ? ಈಗ ನಿಮ್ಮ ಅಕ್ಕನ ಮಾತಾಡ್ಸಿದ್ ನಿಜ, ರಿಯಾಲಿಟಿ ಏನಾಯ್ತು ಅದನ್ನ ಹೇಳಿ.
ಸರ್? ರಿಯಾಲಿಟಿ ಇವಾಗ ಏನು ಸರ್ ಗೊತ್ತಿರುತ್ತಲ್ಲ, ಇವಾಗ ಹೇಳಿದ್ದೀವಲ್ಲ, ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ, ಅದು ಏನಿದೆ ಅವ್ರಿಗೆ ಗೊತ್ತಾಗುತ್ತಲ್ವಾ?
ನಮಗೆ ಏನಾಯ್ತು ಈ ಸಮಸ್ಯೆ? ನಿಮ್ಗೆ ಫಸ್ಟ್ ಯಾರು ಅಪ್ರೋಚ್ ಮಾಡಿದ್ರು?
ಸತ್ಯ ನಮಗೆ ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು ಅಷ್ಟೇ, ಬೇರೆ ಏನಿಲ್ಲ.
ಮಕ್ಕಳು ರಿಲೀಸ್ ಆದ್ರೂ ಬಂದಿರಲಿಲ್ಲ ಹೆತ್ತವರು. ಸುಮಾರು ಮೂರು ತಿಂಗಳ ನಂತರ ಈ ಮೂವರು ರಿಲೀಸ್ ಆಗಿದ್ದಾರೆ. ಎಷ್ಟು ದಿನ ಕಂಬಿ ಹಿಂದೆ ಕುಳಿತಾ ಇದ್ದಂಥವರು ಈಗ ಹೊರಬಂದಿದ್ದಾರೆ. ಆದ್ರೆ ಇವರ ಹೆತ್ತವರು ಜೈಲಿನ ಬಳಿ ಸುಳಿಯಲೇ ಇಲ್ಲ. ಜೈಲಿನಿಂದ ಈ ಮೂವರು ಹೊರ ಬರ್ತಾ ಇದ್ದಂತೆ ಮೊದಲು ಹುಡುಕಾಡಿದ್ದೆ ಈ ಮನೆಯವರನ್ನ. ಯಾವ ದಿಕ್ಕಿಗೆ ನೋಡಿದ್ರೂ ಕೂಡ ಯಾರೊಬ್ಬರೂ ಕಾಣಿಸ್ಲಿಲ್ಲ. ಹೀಗಾಗಿ ತಾವೇ ಹೊರಬಂದವರು ಸುಮಾರು ಅರ್ಧ ಗಂಟೆಗಳ ಕಾಲ ಕಾದು ಕುಳಿತಿದ್ರು. ಕೊನೆಗೆ ಸ್ನೇಹಿತರನ್ನ ಕರೆಸ್ಕೊಂಡು ಅಲ್ಲಿಂದ ಜಾಗ ಖಾಲಿ ಮಾಡಿದ್ದಾರೆ.
ನಮ್ಮವರೇ ಕೊಟ್ರಲ್ಲ ಶ್ಯೂರಿಟಿ, ಲಾಯರು. ಯಾಕೆ ಎಲ್ಲರೂ ಮೂರು ಮೂರಿಗೂ ಒಬ್ಬರೇ ಕೊಟ್ರ ಅಥವಾ ಬೇರೆ ಬೇರೆ ಏನೂ ಗೊತ್ತಿಲ್ಲ ಸರ್. ನಾವೇನಾಯ್ತೋ ಸ್ಟೇಟ್ಮೆಂಟಲ್ಲಿ ಕೊಟ್ಟಿದ್ದೀವಿ, ಕೋರ್ಟಲ್ಲಿ ನಡೀತಾ ಇದೆ, ಕೋರ್ಟಲ್ಲಿ ಅದೇನು ಕೊಡ್ತಾರೋ ಅದೇ ತೀರ್ಪು.
ಆರೋಪಿ ನಿಖಿಲ್ ಬಿಟ್ರೆ ಕೇಶವ ಹಾಗೂ ಕಾರ್ತಿಕ್ನ ಮುಖದಲ್ಲಿ ಪಾಪ ಪ್ರಜ್ಞೆ ಅನ್ನೋದೇ ಇರಲಿಲ್ಲ. ಗನಂದಾರಿ ಕೆಲಸ ಮಾಡಿ ಬಂದಿದ್ದೇನೆ ಅನ್ನುವ ಗತ್ತಿನಲ್ಲೇ ಇದ್ರು. ಕೊನೆಗೆ ಕಾರು ಬರ್ತಾ ಇದ್ದಂತೆ ದಿಮಾಕಿನಲ್ಲೇ ಇನೋವಾ ಹತ್ಕೊಂಡು ಹೋಗಿದ್ದಾರೆ. ಒಟ್ನಲ್ಲಿ ಯಾರೋ ಹೀರೋ ಅಂತಾನೋ ಯಾರೋ ಸಹಾಯ ಮಾಡ್ತಾರೆ ಅಂತಾನೋ ಮಾಡಬಾರ್ದನ್ನ ಮಾಡಿದ್ರೆ ಹೀಗೆ ಆಗೋದು.
Vittal, news eighteen, Tumakuru.
ಜಾಮೀನು ಸಿಗ್ತಿಲ್ಲ ಅನ್ನೋ ಟೆನ್ಷನ್ ನಲ್ಲಿರೋ ದರ್ಶನ್ ಸಿಕ್ಕಾಪಟ್ಟೆ ಮಂಕಾಗಿ ಹೋಗಿದ್ದಾರೆ. ಗಡ್ಡ ಬಿಳಿಯಾಗಿದೆ, ಮೀಸೆ ಹಣ್ಣಾಗಿದೆ, ಮುಖದಲ್ಲಿ ಲವಲವಿಕೆ ಇಲ್ಲ. ಇದನ್ನೆಲ್ಲ ನೋಡಿದ ದರ್ಶನ್ ಪತ್ನಿ ಬೇಸರ ವ್ಯಕ್ತಪಡಿಸಿದ್ರಂತೆ. ಹೆಂಡತಿ ಹೇಳಿದ ಮಾತು ಕೇಳಿ ದರ್ಶನ್ ಫುಲ್ ಚೇಂಜ್ ಆಗಿದ್ದಾರೆ. ಬಳ್ಳಾರಿ ಜೈಲಲ್ಲಿ ಮಿರಮಿರ ಅಂತ ಮಿಂಚ್ತಿದ್ದಾರಂತೆ.
ಒಂದು ಕಾಲದಲ್ಲಿ ದರ್ಶನ್ ಅಂದ್ರೆ ಚಾಕ್ಲೇಟ್ ಹೀರೋ, ದರ್ಶನ್ ಅಂದ್ರೆ ಹೆಣ್ಮಕ್ಳ ಪಾಲಿನ ಸೂಪರ್ ಸ್ಟಾರ್. ಹೈಟು ವೆಯ್ಟು ಎಲ್ಲದ್ರಲ್ಲೂ ಹೇಳಿ ಮಾಡಿಸಿದಂತಹ ಹೀರೋ ಈತ. ಆದ್ರೀಗ ಫುಲ್ ಚೇಂಜ್ ಆಗಿ ಹೋಗಿದ್ದಾರೆ ಬಿಡಿ. ಸಿಕ್ಕಾಪಟ್ಟೆ ದಪ್ಪ ಆಗಿದ್ರು, ಮುಖದ ಮೇಲೆ ನರಿಗೆ ಬರೋದಕ್ಕೂ ಶುರುವಾಗಿತ್ತು. ಮುಖದ ಚಾರ್ಮ್ ಕಡಿಮೆ ಆಗ್ತಿದೆ ಅನ್ನೋ ಹೊತ್ತಲ್ಲೇ ಕಂಬಿ ಹಿಂದೆ ಸೇರಿದ್ದಾರೆ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದೇ ಸೇರಿದ್ದು, ಹೀರೋನಂತಿದ್ದವ ದೇವದಾಸನಂತಾಗಿದ್ದಾರೆ. ಸುಬ್ಬಿಯ ಸುಳಿವಿಲ್ಲ, ಜೈ ಜೈ ಅನ್ನೋ ಪಟಾಲಂ ಇಲ್ಲ, ನಾನೇ ಚಕ್ರವರ್ತಿ ಅಂತ ಮೆರೆದಾಡೋಕ್ಕಾಗ್ತಿಲ್ಲ. ಹೀಗಾಗಿಯೇ ಏನೋ ಹೀರೋ ಚಾರ್ಮ್ ಹೋಗಿ ಕೈದಿ ಚಾರ್ಮ್ ಬಂದಿತ್ತು. ದರ್ಶನ್ರ ಈ ಸ್ಥಿತಿ ನೋಡಿದ ವಿಜಯಲಕ್ಷ್ಮಿ ತುಂಬಾನೇ ನೊಂದು ಹೋಗಿದ್ರಂತೆ. ನಿಮ್ಮನ್ನ ಈ ರೀತಿ ನೋಡೋದಕ್ಕಾಗಲ್ಲ ಎಂದಿದ್ರಂತೆ. ಯಾವಾಗ ವಿಜಯಲಕ್ಷ್ಮಿ ನೊಂದ್ಕೊಂಡು ಹೋದ್ರೋ ದರ್ಶನ್ ಫುಲ್ ಸ್ಮಾರ್ಟ್ ಆಗಿದ್ದಾನಂತೆ. ಜೈಲಲ್ಲಿ ಕಟಿಂಗ್ ಶೇವಿಂಗ್ ಮಾಡ್ಕೊಂಡು ಮಿರಮಿರ ಅಂತ ಮಿಂಚ್ತಿದ್ದಾನಂತೆ. ಜೈಲಲ್ಲೇ ದರ್ಶನ್ಗೆ ಕಟಿಂಗ್, ಹೊಸ ಸ್ಟೈಲ್ನಲ್ಲಿ ದಾಸ ಮಿಂಚಿಂಗ್. ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿ ಜೈಲಿಗೆ ಬಂದ್ಮೇಲೆ ದರ್ಶನ್ ಸಿಕ್ಕಾಪಟ್ಟೆ ಮಂಕಾಗಿ ಹೋಗಿದ್ದಾರೆ. ಯಾವಾಗ ಹೊರಗೆ ಹೋಗ್ತೀನಿ ಅನ್ನೋದು ಬಿಟ್ರೆ ಬೇರೇನೂ ಯೋಚನೆ ಮಾಡ್ತಿಲ್ವಂತೆ. ಹೀಗಾಗಿಯೇ ಗಡ್ಡ ಮೀಸೆ ಬಗ್ಗೆ ತಲೆ ಕೆಡಿಸಿಕೊಂಡಿರ್ಲಿಲ್ಲ. ಯಾವಾಗ ಹೆಂಡತಿ ನೋಡೋಕೆ ಬಂದ್ರು ಬಿಳಿಗಡ್ಡ ಬಿಟ್ಕೊಂಡು ಓಡಾಡ್ತಾ ಇದ್ರು. ಇದು ವಿಜಯಲಕ್ಷ್ಮಿಗೆ ಮಾತ್ರವಲ್ಲ, ಅವರ ಅಭಿಮಾನಿಗಳಿಗೂ ತುಂಬಾನೇ ನೋವಾಗಿತ್ತಂತೆ. ಹೀಗಾಗಿಯೇ ವಿಜಯಲಕ್ಷ್ಮಿ ಒಂದಿಷ್ಟು ಕಿವಿ ಮಾತು ಹೇಳಿ ಬಂದಿದ್ರಂತೆ. ನೀವು ಹೀಗಿರೋದನ್ನ ನಿಮ್ಮ ಅಭಿಮಾನಿಗಳ ಕೈಲಿ ನೋಡೋದಕ್ಕಾಗ್ತಿಲ್ಲ, ಕೊನೆ ಪಕ್ಷ ಕಟಿಂಗ್ ಶೇವಿಂಗ್ ಆದ್ರೂ ಮಾಡ್ಕೊಳ್ಳಿ ಅಂದಿದ್ರಂತೆ. ಹೀಗಾಗಿ ಜೈಲು ಸಿಬ್ಬಂದಿ ಬಳಿ ಕಟಿಂಗ್ ಶೇವಿಂಗ್ ಮಾಡಿಸಿಕೊಂಡಿದ್ದಾರಂತೆ. ಹೈ ಸೆಕ್ಯೂರಿಟಿ ಸೆಲ್ನಲ್ಲಿರುವ ದರ್ಶನ್ ಟಿ ಶರ್ಟ್ ಹಾಗೂ ಟ್ರ್ಯಾಕ್ ಪ್ಯಾಂಟ್ನಲ್ಲೇ ಕಾಲ ಕಳೀತಿದ್ದಾರೆ. ಕುಟುಂಬಸ್ಥರು ಅಥವಾ ವಕೀಲರನ್ನ ಭೇಟಿ ಮಾಡೋದಕ್ಕೆ ಬರುವಾಗ ಮಾತ್ರ ಜೀನ್ಸ್ ಪ್ಯಾಂಟ್, ಟಿ ಶರ್ಟ್ ಹಾಕೊಂಡು ಬರ್ತಾರಂತೆ. ಒಟ್ನಲ್ಲಿ ಕಂಬಿ ಹಿಂದೆ ಸೇರಿರೋ ಕಾಟೇರನ ಗಡ್ಡ ಬಿಳಿ ಆಗೋದಕ್ಕೆ ಶುರುವಾಗಿದೆ. ಆದ್ರೆ ಜಾಮೀನು ಮಾತ್ರ ದಿನೇ ದಿನೇ ಮರೀಚಿಕೆ ಆಗ್ತಿದೆ. Basavaraj Haranahalli, news eighteen, Ballari.
ಹದಿನೈದು ದಿನದ ಹಿಂದೆ ರಾಯಚೂರಲ್ಲಿ ಮಹಿಳೆಯೊಬ್ಬರ ಸಾವಾಗಿತ್ತು. ಸಹಜ ಸಾವು ಅಂತಾನೆ ಕುಟುಂಬಸ್ಥರು ಅಂತ್ಯಕ್ರಿಯೆಯನ್ನು ಮಾಡಿದ್ರು. ಆದ್ರೆ ಎರಡೇ ದಿನಕ್ಕೆ ಇದು ಸಹಜ ಸಾವಲ್ಲ, ಕೊಲೆ ಅನ್ನೋದು ಗೊತ್ತಾಗಿತ್ತು. ಹೀಗಾಗಿ ಅಂತ್ಯಕ್ರಿಯೆ ಮಾಡಿದ ಹೆಣವನ್ನ ಈಗ ಮೇಲೆತ್ತಿದ್ದಾರೆ.
ಅಂತ್ಯ ಸಂಸ್ಕಾರ ಆದ ಎರಡು ದಿನಕ್ಕೆ ಗೊತ್ತಾಗಿತ್ತು ಸಾವಿನ ರಹಸ್ಯ. ಹೂತಿದ್ದ ಶವ ಹೊರತೆಗೆದು ನಡೀತು ಪೋಸ್ಟ್ ಮಾರ್ಟಂ. ಮನೆ ಬಾಡಿಗೆ ಕೊಡುವಾಗ ನೂರು ಬಾರಿ ಯೋಚನೆ ಮಾಡಬೇಕು ಅಂತಾರಲ್ಲ, ಇದಕ್ಕೆ ನೋಡಿ. ಮನೆ ಬಾಡಿಗೆ ಅಂತ ಬರೋರೇ ಹಂತಕರಾದ್ರೆ ಏನ್ ಮಾಡೋದು ಹೇಳಿ? ಕಳೆದ ತಿಂಗಳ ಇಪ್ಪತ್ತೊಂದನೇ ತಾರೀಕು ರಾಯಚೂರಿನ ಉದಯನಗರದ ನಿವಾಸಿ ಶೋಭಾ ಅನ್ನೋರು ಸಾವನ್ನಪ್ಪಿದ್ದರು. ಮಲಗಿದ ಹಾಸಿಗೆ ಮೇಲೆಯೇ ಪ್ರಾಣ ಬಿಟ್ಟಿದ್ರಿಂದ ಸಹಜ ಸಾವು ಅಂತ ಕುಟುಂಬಸ್ಥರು ಅಂತ್ಯ ಸಂಸ್ಕಾರ ಮಾಡಿದ್ರು. ಮಾರನೇ ದಿನ ಮೃತ ಶೋಭಾರ ಒಡವೆಗಳನ್ನ ಹುಡುಕಾಡಿದಾಗಲೇ ಅಸಲಿ ವಿಷಯ ಹೊರಬಿದ್ದಿದ್ದು. ಸಿಸಿಟಿವಿ ನೋಡಿದವರಿಗೆ ಬಾಡಿಗೆ ಮನೆಯಲ್ಲಿದ್ದವನೇ ಕೊಲೆಗಾರ ಅನ್ನೋದು ಗೊತ್ತಾಗಿತ್ತು. ಇವನೇ ಶೋಭಾರ ಮನೆಯಲ್ಲಿ ಬಾಡಿಗೆಗೆ ಇದ್ದ ನರಹಂತಕ. ಹೆಸರು ಶಿವಸ್ವಾಮಿ ಅಂತ. ದೇವರ ಪೂಜೆ ಮಾಡ್ಕೊಂಡಿದ್ದ ಈತ ಯಾವ್ದಾದ್ರೂ ಶುಭ ಸಮಾರಂಭಗಳಿದ್ರೆ ಊರೂರಿಗೆ ಹೋಗ್ತಿದ್ದ. ಹೀಗೆ ಹೋದಲ್ಲೆಲ್ಲ ಏನಾದ್ರೂ ಕಳ್ಳತನ ಮಾಡ್ಕೊಂಡು ಬರ್ತಿದ್ನಂತೆ. ಈತನ ಹಿನ್ನೆಲೆ ಗೊತ್ತಿಲ್ಲದೆ ಶೋಭಾ ಅವರು ಮನೆ ಬಾಡಿಗೆಗೆ ಕೊಟ್ಟಿದ್ರು. ಕೆಲ ದಿನಗಳ ಹಿಂದೆ ಬಾಡಿಗೆ ವಿಷಯಕ್ಕೆ ಇಬ್ಬರ ಮಧ್ಯೆ ಗಲಾಟೆಯಾಗಿತ್ತಂತೆ. ಇದೇ ಸಿಟ್ಟಲ್ಲಿ ಶೋಭಾರನ್ನ ಉಸಿರುಗಟ್ಟಿಸಿ ಕೊಲೆ ಮಾಡಿದವ ಚಿನ್ನಾಭರಣ ಕದ್ದು ಎಸ್ಕೇಪ್ ಆಗಿದ್ದ. ಯಾವಾಗ ಇದು ಸಹಜ ಸಾವಲ್ಲ, ಕೊಲೆ ಅನ್ನೋದು ಗೊತ್ತಾಯ್ತು. ಹೂತ ಶವವನ್ನ ಹೊರತೆಗೆದು ಪೋಸ್ಟ್ ಮಾರ್ಟಂ ಮಾಡಿದ್ದಾರೆ. ತಹಶೀಲ್ದಾರ್, ಆರೋಗ್ಯ ಇಲಾಖೆ ಅಧಿಕಾರಿಗಳ ನೇತೃತ್ವದಲ್ಲಿ ಮರಣೋತ್ತರ ಪರೀಕ್ಷೆ ನಡೆದಿದೆ.
ಅಲ್ಲಿ ರಾಯಚೂರ್ಲಿದ್ದ ತಂದ್ರೆ ಬಾಡಿ ಮಣ್ಣಾಗಿತ್ತು. ಅದೇನಪ್ಪ ಅಂತಂದ್ರೆ ಅವ್ರ ತಂದೆ ತಾಯಿಯವ್ರು ಯಾರಿಗೆ ತ ಅವ್ರ ಮನೆಯವ್ರಿಗೆ ಗೊತ್ತಿದ್ದಿಲ್ಲ ಅಂತ. ಮಣ್ಣು ಮಾಡಿದ್ಮ್ಯಾಗ ಅದು ಕ್ಯಾಮ್ರಾಗ ನೋಡಿರಂತ ಅವರು ಮಗ ಮಗ ನೋಡಿದ್ಮ್ಯಾಗ ಆಮೇಲೆ ಅದೇ ಮಾಡ್ಯಾನ, ಕಂಪ್ಲೀಟ್ ಮಾಡ್ಯಾನ. ಕಂಪ್ಲೀಟ್ ಮಾಡಿದ್ಮ್ಯಾಗ ಬಂದು ಕೇಸಿ ಅದು ಕಿತ್ಸ್ಯಾರ ಬಾಡಿನ. ಬಂಗಾರ ತಗೊಂಡ್ರಂತ ಮೂರು ತೊಲೆ ಬಂಗಾರ, ಇಪ್ಪತ್ತು ಸಾವಿರ ರೂಪಾಯಿ ತಗೊಂಡು ಹೋಗ್ಯಾನಂತ. ಅದಿಷ್ಟೇ ಸಿಕ್ಕದಂತ ಏನು ಹುಡುಕಾಡಿದ್ರು ಕೂಡಾಗಿ.
ಒಟ್ನಲ್ಲಿ ಅಮಾಯಕ ಅಂತ ಬಾಡಿಗೆ ಕೊಟ್ಟವರು ದುರಂತ ಅಂತ್ಯ ಕಂಡಿದ್ದಾರೆ. ಮನೆಯ ಮಾಲಕಿಯನ್ನೇ ಕೊಂದವ ಕಂಬಿ ಹಿಂದೆ ಸೇರಿದ್ದಾನೆ. ಹೀಗಾಗಿ ಹಿಂದೆ ಮುಂದೆ ನೋಡದೆ ಮನೆ ಬಾಡಿಗೆಗೆ ಕೊಡೋರು ಸ್ವಲ್ಪ ಹುಷಾರ್ ಆಗಿದ್ರೆ ಒಳ್ಳೇದು. Vishwanath Hoogar, news eighteen, Raichur.
Tirupati ತಿಮ್ಮಪ್ಪನ ಕ್ಷೇತ್ರಕ್ಕೆ ಅಂಟಿದ್ದ ಕಳಂಕ ದೂರವಾದ್ರೂ ಭಕ್ತರ ಆತಂಕ ಮಾತ್ರ ದೂರ ಆಗ್ತಿಲ್ಲ. ಶ್ರೀವಾರಿಯ ಸನ್ನಿಧಿಯನ್ನ ಶುದ್ಧ ಮಾಡಿದ್ರೂ ಭಕ್ತರು ಮಾತ್ರ ಪ್ರಸಾದ ಸ್ವೀಕರಿಸ್ತಿಲ್ಲ. ಲಡ್ಡು ಕೌಂಟರ್ಗಳೆಲ್ಲ ಬಣಗುಡೋದಕ್ಕೆ ಶುರುವಾಗಿವೆ. ಹೀಗಾಗಿಯೇ ಆಂಧ್ರ ಡಿಸಿಎಂ ಪವನ್ ಕಲ್ಯಾಣ್ ಹನ್ನೊಂದು ದಿನದ ದೀಕ್ಷೆಯನ್ನ ಸಂಪನ್ನ ಮಾಡಿದ್ದಾರೆ.
ಶ್ರೀವಾರಿಯ ಸನ್ನಿಧಿಯಲ್ಲಿ ಎದ್ದ ನಾನ್ ವೆಜ್ ಕಿಚ್ಚು ಆರೋ ಹಾಗೆ ಕಾಣ್ತಿಲ್ಲ. ಭೂಲೋಕದ ವೈಕುಂಠವನ್ನ ಶುದ್ಧಿ ಮಾಡಿದ್ದಾಯ್ತು, ಲಡ್ಡುಗೆ ಅಂಟಿಕೊಂಡಿದ್ದ ಮೈಲಿಗೆಯನ್ನು ದೂರ ಮಾಡಿದ್ದಾಯ್ತು. ಆದ್ರೂ ಕೂಡ ಭಕ್ತರ ಮನಸ್ಸಲ್ಲಿ ಹುಟ್ಟಿರೋ ಆತಂಕ ಮಾತ್ರ ದೂರವಾಗ್ತಿಲ್ಲ. ಹೀಗಾಗಿಯೇ ಹನ್ನೊಂದು ದಿನದ ದೀಕ್ಷೆ ಕೈಗೊಂಡಿದ್ದ ಆಂಧ್ರದ ಡಿಸಿಎಂ ಪವನ್ ಕಲ್ಯಾಣ್ ತಿಮ್ಮಪ್ಪನ ಸನ್ನಿಧಿಯಲ್ಲಿ ತಮ್ಮ ದೀಕ್ಷೆಯನ್ನ ಸಂಪನ್ನ ಮಾಡಿದ್ದಾರೆ. ಏಳು ಬೆಟ್ಟದೊಡೆಯನ ಸನ್ನಿಧಿಗೆ ಹೋಗಿ ಶಿರಬಾಗಿ ಬಂದಿದ್ದಾರೆ.
ತಿಮ್ಮಪ್ಪನ ಸನ್ನಿಧಿಯಲ್ಲಿ ಪವರ್ಫುಲ್ ದೀಕ್ಷೆ ಸಂಪನ್ನ. ಕಳೆದ ಹನ್ನೊಂದು ದಿನಗಳಿಂದ ಭಗವಂತನ ಪೂಜೆಯಲ್ಲಿ ತಲ್ಲೀನನಾಗಿದ್ದ ಪವನ್ ಕಲ್ಯಾಣ್ ಕ್ಷಮಿಸಿಬಿಡು ತಿಮ್ಮಪ್ಪ ಅಂತ ಮಹಾಪೂಜೆ ಮುಗಿಸಿದ್ದಾರೆ. ನಿನ್ನೆ ತಿರುಪತಿಯ ಅಲಿಪಿರಿಯಲ್ಲಿ ಪೂಜೆ ಮಾಡಿದ ಪವನ್ ಕಲ್ಯಾಣ್ ಬೆಳ್ಳಂಬೆಳಿಗ್ಗೆಯೇ ಬೆಟ್ಟ ಹತ್ತಿ ಬಂದ್ರು. ಪೊಲೀಸ್ ಎಸ್ಕಾರ್ಟ್ ಜೊತೆ ಮಗಳೊಂದಿಗೆ ಬಂದ ಪವನ್ ತಿಮ್ಮಪ್ಪನಿಗೆ ವಿಶೇಷ ಪೂಜೆ ನೆರವೇರಿಸಿ ದೀಕ್ಷೆ ತೆಗೆದ್ರು. ಪವನ್ ಕಲ್ಯಾಣ್ ಎಂಟ್ರಿ, ಭಕ್ತರ ಪ್ರವೇಶಕ್ಕೆ ಬ್ರೇಕ್. ಡಿಸಿಎಂ ಪವನ್ ಕಲ್ಯಾಣ್ ತಿಮ್ಮಪ್ಪನ ಭೇಟಿಗೆ ಬಂದಿದ್ರಿಂದ ಭಕ್ತರ ಪ್ರವೇಶಕ್ಕೆ ಬ್ರೇಕ್ ಹಾಕಲಾಗಿತ್ತು. ಇಡೀ ದೇಗುಲದ ಸುತ್ತ ಬ್ಯಾರಿಕೇಡ್ ಹಾಕಿ ಬಂದ್ ಮಾಡಲಾಗಿತ್ತು. ಪವನ್ ಕಲ್ಯಾಣ್ ಪೂಜೆ ಮುಗಿಸಿ ಹೋಗೋವರೆಗೂ ಅನ್ನಪ್ರಸಾದ ಕೇಂದ್ರಕ್ಕೂ ನಿರ್ಬಂಧ ಹೇರಿದ್ರು. ಇದರಿಂದ ರೊಚ್ಚಿಗೆದ್ದ ಭಕ್ತರು ಡಿಸಿಎಂ ವಿರುದ್ಧ ಹರಿಹಾಯ್ದ್ರು.
ಅವರು ಬಂದಿರೋದ್ರಿಂದ ನಮ್ಮ ಕರ್ನಾಟಕದಿಂದ ಬಂದಿರತಕ್ಕಂಥ ನಾವು ಭಕ್ತಾದಿಗಳಿಗೆ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. ಈಗ ನೋಡಿ, ಎಲ್ಲ ಕಡೆ ದರ್ಶನ, ಆಮೇಲೆ ಇಲ್ಲಿ ಭೋಜನ ಎಲ್ಲ ಆಲಯಗಳು ಬಂದ್ ಮಾಡಿದ್ದಾರೆ. ನಮ್ಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ತ್ರೀ ಅವರ್ಸ್ಲಿಂದ ಆಗ್ತಾ ಇದೆ. ಹೌದು, ಈಗ ಒಂದ್ ತ್ರೀ ಅವರ್ಸ್ ಅಂದ್ರೆ ನಮ್ಮ ನೈಟ್ ಟ್ರೈನ್ ಮಿಸ್ ಆಗ್ಬಿಡ್ತೈತೆ. ಒಂದ್ ದಿನ ಮತ್ತೆ ಹಾಲ್ಟ್ ಇರ್ಬೇಕಾಗತ್ತೆ ನಾವು ಇಲ್ಲಿ. ಹಾ, ಹಂಗಾಗಿ ನಮ್ಗೆ ಪೂರ ತುಂಬಾ ತಮ್ಮ ಸಮಸ್ಯೆ ಆಗುತ್ತೆ.
ಭಕ್ತರಿಲ್ಲದೆ ಬಣಗುಡುತ್ತಿವೆ ಲಡ್ಡು ಕೌಂಟರ್. ಲಡ್ಡು ವಿವಾದ ಆಗಿದ್ದೇ ಆಗಿದ್ದು ಪ್ರಸಾದ ಖರೀದಿ ಮಾಡುವುದಕ್ಕೆ ಭಕ್ತರು ಹಿಂದೇಟು ಹಾಕ್ತಿದ್ದಾರೆ. ತಿರುಪತಿಗೆ ಬರೋ ಭಕ್ತರು ದೇವರ ದರ್ಶನ ಮಾಡಿ ವಾಪಸ್ ಹೋಗ್ತಿದ್ದಾರೆ. ಹೀಗಾಗಿ ಲಡ್ಡು ಕೌಂಟರ್ಗಳು ಬಣಗುಡೋದಕ್ಕೆ ಶುರುವಾಗಿದೆ. ತಿಮ್ಮಪ್ಪನ ಪ್ರಸಾದಕ್ಕೆ ಮೊದಲಿನಂತೆ ಕಳಪೆ ಗುಣಮಟ್ಟದ ತುಪ್ಪ ಬಳಕೆ ಮಾಡ್ತಿಲ್ಲ. ಈಗ ಕರ್ನಾಟಕದ ನಂದಿನಿ ತುಪ್ಪ ಬಳಸ್ತಿದ್ದಾರೆ. ಆದರೂ ಲಡ್ಡು ಕೌಂಟರ್ಗಳು ಮಾತ್ರ ಮೊದಲಿನಂತೆ ತುಂಬಿ ತುಳುಕ್ತಿಲ್ಲ.
ಅದೇನೋ ಹಂದಿ ಮಾಂಸ, ದನದ ಮಾಂಸ, ಇದು ಕೊಬ್ಬನ್ನ ಬಳಸ್ತಾ ಇದ್ದಾರೆ ಅಂತಂದೇಳಿ ಹಿಂದೇಟ್ ಹಾಕ್ತಾ ಇದ್ದಾರೆ. ಆದರೆ ಇಲ್ಲಿ ನಾವು ಕಮಿಟಿಯವ್ರನ್ನೆಲ್ಲ ವಿಚಾರಿಸಿದ್ವಿ. ವಿಚಾರಿಸಿದ್ರೆ ಅವ್ರು ಏನು ಹೇಳಿದ್ರು, ನಂದಿನಿ ತುಪ್ಪ ತರಿಸ್ಕೊಂಡು ಮಾಡ್ತಾ ಇದ್ದೀವಿ ಅಂದರು. ಆದ ಕಾರಣದಿಂದ ನಾವು ಲಡ್ಡು ಖರೀದಿ ಮಾಡಿದ್ದೇವೆ. ಆದರೆ ಹಿಂದೆಂದಿಗಿಂತ ಒಂಚೂರು ಕಡಿಮೆ ಆಗಿದೆ, ಲಡ್ಡು ಖರೀದಿ ಕಡಿಮೆ ಆಗಿದೆ. ಯಾರು ಭಕ್ತಾದಿಗಳು ಇದ್ರ ಬಗ್ಗೆ ಚಿಂತೆ ಮಾಡೋದು ಬೇಡ.
ಒಟ್ನಲ್ಲಿ ಈ ಎಲ್ಲ ಬೆಳವಣಿಗೆಗಳ ಮಧ್ಯೆಯೇ ನಾಡಿದ್ದು ಬ್ರಹ್ಮ ರಥೋತ್ಸವ ನಡೆಯಲಿದೆ. ಹೀಗಾಗಿ ಅದ್ಧೂರಿ ಸಿದ್ಧತೆಗಳು ನಡೆಯುತ್ತಿದ್ದು ಮೊದಲಿನಂತೆ ಶ್ರೀವಾರಿಯ ಸನ್ನಿಧಿ ಝಗಮಗಿಸಲಿ ಅನ್ನೋದೇ ನಮ್ಮ ಆಶಯ. Manjunath N, news eighteen, Tirupati.